ಇದನ್ನ ಸ್ಪಷ್ಟವಾಗಿ ಹೇಳಿಲ್ಲ ಅಷ್ಟೇ, ಆದರೆ ನೋಡ್ಕೊಂತೀನಿ. ಅದರ ಅರ್ಥ ನೀವೇ ತಿಳ್ಕೊಳ್ಳಿ ಮೀಡಿಯಾ ಬಾಂಧವರು. ಅನ್ನೋ ಬೆದರಿಕೆ ಡೈರೆಕ್ಟಾಗಿ ನೀಡ್ತಾ ಇದ್ದಾರೆ. ಇನ್ನು ಹಿಂದೆ ಯಾವ ಥರ ನೀಡಿರ್ತಾರೆ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರನ ದುರುಪಯೋಗ ಪಡಿಸ್ಕೊಂತಾರೆ ಇದೇ ಥರ. ಮತ್ತು ನಮ್ಮ ಜೊತೆಯಲ್ಲಿರೋರು ಜನಗಳಿಗೆ ರೋಹಿತ್ ಮತ್ತು ಸಹಪಾಠಿಗಳಂತ ಹೇಳ್ತಾ ಇದ್ದಾರೆ, ಅದು ಪೂರ್ಣವಾಗಿ ತಪ್ಪು. ಇಲ್ಲಿ ಅಣ್ಣ ತಮ್ಮಂದಿರು, ನನ್ನ ಮಾವಂದಿರು ಇರೋದು, ಇನ್ಯಾರು ಬೇರೆಯವರು ಯಾರು ಇಲ್ಲ ಇಲ್ಲಿ, ನನ್ನ ಸಹಪಾಠಿಗಳಂತೂ ಅಲ್ಲ. ಮತ್ತೆ ಏನೋ ಅವರಂದ್ರು ಲೋಕಾಯುಕ್ತದಲ್ಲಿ ಕೊಟ್ಟಿದ್ದಾರೆ, ಏನಾಗಿದೆ ಸ್ವಾಮಿ ಕೇಸು ಅಂತ ಹೇಳ್ಬಿಟ್ಟು. ಇವತ್ತು ಲೋಕಾಯುಕ್ತದಲ್ಲಿ ಇವ್ರದ್ದು ಸ್ಕ್ರೀನಿಂಗ್ ಅಲ್ಲಿದೆ, ನಡೀತಾ ಇದೆ. ಇನ್ನು ಯಾವುದೇ ಲೋಕಾಯುಕ್ತದಲ್ಲಿ ಇವ್ರದ್ದು ಯಾವುದು ಕ್ಯಾನ್ಸಲ್ ಆಗಿಲ್ಲ. ಇನ್ನು ಇವರು ಭ್ರಷ್ಟಾಚಾರ ಮಾಡಿದಾರಾ ಇಲ್ವಾ ಅನ್ನೋದು ಅಕ್ರಮಗಳ ಬಗ್ಗೆ ನೀಟಾಗಿ ದಾಖಲೆಗಳು ಇನ್ನೂ ನಡೀತಾ ಇದ್ದಾವೆ. ಮತ್ತು ಅದಲ್ಲದೆ ಭಾಷೆಯಲ್ಲಿ ಫಸ್ಟು ಹಿಡಿತಾ ಇರಲಿ. BSC ಅಲ್ಲ ಸ್ವಾಮಿ, PSI ಅವರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳ್ಬಿಟ್ಟು ಅಂತಾರೆ ಅದನ್ನು, PSC ಅಂತ ಹೇಳೋದು. ಅದನ್ನು ತಿಳ್ಕೊಳ್ಳಿ, ಏನು ಮಾತಾಡಬೇಕು ಏನು ಮಾತಾಡ್ಬೋದು ಅನ್ನೋದು. ಅಧಿಕಾರದಲ್ಲಿ ಕೂತ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಸೊ ಮತ್ತು ಮಾಹಿತಿ ಬಂದಿಲ್ಲ ನಮಗೆ, ಬರೀ ಮಾತಲ್ಲಿ ಹೇಳ್ತಾ ಇದ್ದಾರೆ. ಸ್ಕೆಚ್ ಇದೆ ಅಂತ ನೀವು ಮೀಡಿಯಾ ಬಂದರು ಯಾರೋ ಒಬ್ರು ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಮಾತಲ್ಲಿ ಹೇಳ್ತೀನಿ ಸ್ವಾಮಿ, ರೋಡ್ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಕೇಳ್ತಾ ಇಲ್ಲ, ನಾವು ದಾಖಲೆ ಸಮೇತ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಕೆಚ್ಚಲ್ಲಿ ಪ್ಲಾನ್ ಇದೆ ಸ್ವಾಮಿ, ಈ ಪ್ಲಾನ್ ನೋಡಿ, ನಾನು ದಾಖಲೆ ಸಮೇತ ತೋರಿಸ್ತಾ ಇದ್ದೀನಿ, ಇದರಲ್ಲಿ ರೋಡ್ ಇದೆ ನೋಡಿ ಅಂತ ಹೇಳ್ಬಿಟ್ಟು. ಬರೀ ಮಾತಲ್ಲಿ ಮಾತಾಡ್ತಾ ಇಲ್ಲ, ಅವ್ರು ಕೇಳ್ತಾ ಇದ್ದಾರೆ ಸ್ಕೆಚ್ಚಲ್ಲೇ ಅಂತ ಹೇಳ್ತಾ ಇದ್ದಾರೆ ನಿಮಗೆ. ನಕಾಶೆಯಲ್ಲಿ ಇದೆ ಸ್ವಾಮಿ ನೋಡಿ ಅಂತ ಹೇಳ್ತಾ ಇದ್ರು. ಇಲ್ಲ, ನಾನು ಮಾತಲ್ಲಿ ಹೇಳ್ತೀನಿ, ಪ್ರಶ್ನೆನ ಅರ್ಥ ಮಾಡ್ಕೊಡ್ರಿ ಫಸ್ಟು. ಪ್ರಶ್ನೆನ ಅರ್ಥ ಮಾಡ್ಕೊಂಡು ನೀವು ಏನೇನೋ ಆನ್ಸರ್ ಮಾಡಿಬಿಟ್ರೆ, 7 ದಿನದಲ್ಲಿ ಕೊಡ್ತಾರೆ ಅಧಿಕಾರಿಗಳು, ಆನ್ಸರ್ ಮಾಡಿಲ್ಲ ಅಂದರೆ ನಾನು ಅವತ್ತೇ ಹೇಳಿರೋದೇನು ವಿಷಯ, 2 ತಿಂಗಳು ಸಮಯಾವಕಾಶ ಕೊಡ್ತಾ ಇಲ್ಲ ನಾವು ಅಂತ ಹೇಳ್ತೀನಿ. ನಾನು ಕೊಡ್ತೀನಿ 2 ತಿಂಗಳು ಸಮಯಾವಕಾಶ ಅಂದರೆ ನೀವು ಯಾರಿಗೆ ಕೊಡೋಕ್ಕೆ? ನಾನು ಕೇಳಿರೋ ಅಧಿಕಾರಿಗಳಿಗೆ 2 ತಿಂಗಳು ಸಮಯಾವಕಾಶ ಕೊಡಿ ಸ್ವಾಮಿ, ನಿಮ್ಮ ಮೇಲೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ನೀವು ನಾನು ಕೊಡ್ತೀನಿ ಅಂದರೆ ಅಲ್ಲಿ ಕೊಡಬೇಡ ಅಂತ ಹೇಳ್ತೀರಾ, ಮುಂದೆ ಬಂದ್ಬಿಟ್ಟು ಮೀಡಿಯಾ ಮುಂದೆ ಕೊಡಿ ಅಂತಂತೀರಾ. ನೀವು ಲಿಖಿತ ರೂಪದಲ್ಲಿ ಬರ್ಕೊಡ್ತೀರಾ ಈಗೋ ಸಾಹೇಬ್ರಿಗೆ, ಈ 2 ತಿಂಗಳು ಸಮಯ ಅವಕಾಶ ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಅದೇ ತಾಕತ್ತಿದ್ರೆ ನಾನು ಮಾಡೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಇಲ್ಲ ನಾನು ಹಾಕೋ RTIಗೆ ಕರೆಕ್ಟಾಗಿ ಡೀಟೇಲ್ಸ್ ಕೊಡಿ, ನಿಮ್ಮ ಬಂಡವಾಳ ನಾನೇ ಬಯಲು ಮಾಡ್ತೀನಿ, ನನಗೆ ಗೊತ್ತು ಯಾವ ಥರ ಬಯಲು ಮಾಡಬೇಕು ಅಂತೇಳಿ. ನಿಮ್ಗೆ ತಾಕತ್ತಿದೆಯಾ ಬಂಡವಾಳಗಳನ್ನು ಬಯಲು ಮಾಡುವಂಥ ದಾಖಲೆಗಳು ಕೊಡೋಕೆ ನಿಮ್ಗೆ ತಾಕತ್ತಿದೆಯಾ ಹೇಳಿ. ಅದರಲ್ಲಿ ಹೇಳ್ತಾರೆ. ಮತ್ತು ಪಾಪ ರಾತ್ರೋರಾತ್ರಿ ನಾನು ಹೋಗ್ಬಿಟ್ಟು ಸೈನ್ಗಳು ಮಾಡಿಸ್ಕೊಂಡು ಬಂದೆ ಯಾವುದೇ ಮೆಂಬರ್ಗಳ ಹತ್ರ ಅಂತ ಹೇಳ್ಬಿಟ್ಟು. ನೀವು ದಿನ ಪೂರ್ತಿ ಇದರಲ್ಲೇ ಇರ್ತೀರ, ನಾನೊಂದು ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ಸು ಮಾಡಬೇಕು, ಎಲ್ಲ ನೋಡಬೇಕಾಗುತ್ತೆ. ನನಗೆ ಯಾವಾಗ ಸಮಯಾವಕಾಶ ಸಿಗುತ್ತೆ ಮೆಂಬರ್ಗಳ ಹತ್ರ ಹೋಗಿ ಮಾತಾಡೋ ಅಧಿಕಾರ ನನಗಿದೆ. ನಾನು ಗ್ರಾಮಸ್ಥ ಸ್ವಾಮಿ, ರಾತ್ರಿ ಆದರೂ ಹೋಗ್ತೀನಿ, ಬೆಳಗ್ಗೆ ಆಗ್ತೀನಿ. ಸೊ ಅವರಲ್ಲಿ ನಮ್ಮೊಂದು ಬಾಂಧವ್ಯತ್ವ ನಮಗೂ ಇರುತ್ತೆ. ವಿಚಾರಿಸಬಾರ್ದು ನೀವು ಅಂತ ಹೇಳೋದು ಯಾವ ಮಟ್ಟಕ್ಕೆ ಸರಿ? ನೀವು ಕೊಡ್ತಾ ಇರೋ ಬೆದರಿಕೆಗಳು ಮತ್ತು ಈ ಹುಚ್ಚು ಮಾತುಗಳಿಗೆಲ್ಲ ಬೆದರಿಕೊಳ್ಳೋರು ಬೇರೆಯವರು. ಸೊ ನಾನು ಬೆದರಲ್ಲ.
ಅದು ಬಿಟ್ಟರೆ ನೀವೆಲ್ಲ ಈ ಪ್ಲಾನ್ ಎಲ್ಲ ಹಾಕ್ಕೊಂಡು ಪಾಪ ಅವ್ರಿಗೂ ಏನೂ ಗೊತ್ತಿಲ್ಲ. ನಮ್ಮ ಗ್ರಾಮಸ್ಥರು ಎಷ್ಟೋ ಒಂದು 20 ಜನ ಟರ್ನ್ ಆಗಿದ್ದಾರೆ, ಅದರಲ್ಲೂ ಅವ್ರಿಗೆ ಗೊತ್ತಿಲ್ಲ, ಜನಗಳಿಗೆ ಭಯ ಬೀಳ್ತಾರೆ. ನಾನು ಎಜುಕೇಟೆಡ್, ನಾನು ಭಯ ಬೀಳೋ ಅವಕಾಶನೇ ಇಲ್ಲ ಅಲ್ಲಿ. ನೀವು ಅವ್ರನ್ನ ಟ್ರೈನ್ ಮಾಡಿ ಹಿಂಗೆ ಹಿಂಗೆ ಹೇಳು, ನೀನು ಹಂಗಂಗೆ ಹೇಳು ಅಂತ ಹೇಳಿದ್ರೆ ಅವ್ನು ಹೇಳಿದ್ದಾನೆ. ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಿಲ್ಲ ಅವನು. ಸೊ ಮತ್ತು ಹೌದು, ಇವ್ರು ಹೇಳ್ದಂಗೆ ನಾನೇ ಪಾಪ ಕರ್ಕೊಂಡು ಹೋಗ್ಬಿಟ್ಟು ಪಂಚಾಯತಿ ಮೆಂಬರ್ಗಳಿಗೆಲ್ಲ ಸೈಡ್ ಕರ್ಕೊಂಡೋಗಿ ನಿಮ್ಮ ಅಕ್ಕ ಏನೋ ಅಕ್ಕ ತಂಗಿರಿಗೆ ಮದುವೆ ಮಾಡ್ತೀನಿ, ಮತ್ತು ನಿಮ್ಮ ಮನೆಗಳು ಕೊಡಿಸ್ತೀನಿ, ನಿಮ್ಮ ಸೈಟ್ಗಳು ಕೊಡಿಸ್ತೀನಿ, ಪ್ರಾಪರ್ಟಿಗಳು ಕೊಡಿಸ್ತೀನಿ ಅಂತ ನಾನೇ ಸಿಗ್ನೇಚರ್ ಮಾಡ್ಕೊಂಡು ಹೇಳಿದ್ದು. ನರೇಗಾದಲ್ಲಿ ಏನು ಮಾಡಿದ್ದೀರಾ ಸ್ವಾಮಿ ನೀವು? ಕೆಲಸಗಳಾಗಿದ್ದಾವ ನರೇಗಾದಲ್ಲಿ? ದಾಖಲೆಗಳಿದ್ದಾವ ನಿಮ್ಮ ಹತ್ರ? ಯಾವ ನರೇಗಾದಲ್ಲಿ ಹೋಗಿ ಜನಗಳು ಕೆಲಸ ಮಾಡಿದ್ದಾರೆ ಅವ್ರ ಫೋಟೋಸ್ ಇದೆಯಾ ನಿಮ್ಮ ಹತ್ರ? ಪ್ರೂವ್ ಮಾಡೋಕ್ಕಾಗುತ್ತಾ? ನಾನು ಮಾಡ್ಲಾ? JCBಗಳು ಹೋಗ್ಬಿಟ್ಟು ನೀವು ಅಲ್ದಿರೋ ದಾಖಲೆ ನಾನು ತೆಗಿಲ್ಲ ಹೇಳೋದಲ್ಲ ಸ್ವಾಮಿ, ಅದಕ್ಕೆ ಅರ್ಥ ಇರುತ್ತೆ, ಏನು ಹೇಳಬೇಕು ಎತ್ತ ಹೇಳಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ಫೇಕಾಗಿ ಸಿಗ್ನೇಚರ್ಗಳು ಮಾಡಿದ್ದೀವಿ ಅಂತ ಜನರ ಹತ್ರ ಹೇಳಿದ್ದಾರೆ ಅಂತ ಜನ ಒಪ್ಕೊಂಡಿದ್ದಾರೆ ಅಂತಿದ್ದೀರಲ್ಲ, ನಿಮ್ಮ ಹತ್ರ ಒಪ್ಕೊಂಡಿರೋ 20 ಜನನು ಇದೇ ಮೀಡಿಯಾ ಬಾಂಧವ್ರ ಮುಂದೆ ಕರ್ಸ್ಕೊಂಡು ಒಂದು ಹೇಳಿಸ್ಬಿಡ್ಲಿ, ನಾನು ಸಿಗ್ನೇಚರ್ಗಳು ಮಾಡಿದ್ದೀನಿ ಅಂತ ಜನ ಒಪ್ಕೊಂಡ್ರೆ ನಾನು ಪಂಚಾಯತಿಯಲ್ಲಿ ಯಾವುದೇ ಕೆಲಸಕ್ಕೆ ತಲೆ ಬಾಗಿಸ್ತೀನಿ, ನನಗೇನು ಶಿಕ್ಷೆ ಕೊಟ್ಟರು ನಾನು ತಯಾರಿದ್ದೀನಿ. ಆ ಜನಗಳು ಒಪ್ಕೋಬೇಕು, ನಾವು ಮಾಡಿರೋ ಸಿಗ್ನೇಚರು ಒಂದೇ ಪೇಪರಲ್ಲಿ ಮಾಡಿದ್ದೀವಿ, ಇವ್ರು ಮಾಡ್ಕೊಂಡಿದ್ದಲ್ಲ, ಜನಗಳ ಹತ್ರ ಹೇಳಿಸಿ. ನೀವು ಹೇಳೋದು ದೊಡ್ಡ ವಿಷಯ ಅಲ್ಲ, ನಿಮ್ಮ ಬಾಯಲ್ಲಿ ಏನು ಬೇಕಾದರೂ ಮಾತಾಡ್ಬಿಡ್ಬೋದು. ನಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸ್ತೀರಾ? ಯಾವ ಅಡಿಯಲ್ಲಿ ಸ್ವಾಮಿ? ಅದೇ PDO ಅವ್ರನ್ನ ಪ್ರೇರೇಪಿಸಿ ನಮಗೆ ತೊಂದರೆ ಕೊಟ್ಟು ಅವ್ರನ್ನ ತಗೊಂಡೋಗ್ಬಿಟ್ಟು ಸುಳ್ಳು ಸುಳ್ಳಾಗಿ ಒಂದು 353ಯಲ್ಲಿ FIR ದಾಖಲು ಮಾಡಿದ್ರಲ್ಲ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ಯಾವ ಕೆಲಸ ಇತ್ತು ಸ್ವಾಮಿ ಅವತ್ತು ನಿಮ್ಗೆ 24ನೇ ತಾರೀಕು ನವೆಂಬರಲ್ಲಿ 23ಯಲ್ಲಿ ಏನು ಕೆಲಸ ಇತ್ತು ಅವತ್ತು? ನೀವೇ ಹೇಳಿದೆ ಗ್ರಾಮದಲ್ಲಿ ಮುರುಗಮಲ್ಲ ಗ್ರಾಮ ಸಭೆಯಲ್ಲಿ ವಾರ್ಡ್ ಸಭೆ ಇತ್ತು ಅಂತ ಹೇಳ್ಬಿಟ್ಟು. ವಾರ್ಡ್ ಸಭೆ ಇದ್ದಾಗ ನಿಮಗೆ 8 ಗಂಟೆ ಟೈಮಲ್ಲಿ ಯರಮಟ್ಪಲ್ಲಿ ಗ್ರಾಮದಲ್ಲಿ ನಿಮಗೇನು ಕೆಲಸ ಇತ್ತು ಅವತ್ತು ಬರೋಕ್ಕೆ? ಮುರುಗಮಲ್ಲ ವಾರ್ಡ್ ಸಭೆ ಮೇಲೆ ನೋಡಿದಿರ ನೀವು, ಅಲ್ಲಿ ಬೇಲಿಗಳಾಗ್ತಿದ್ರೆ ಬೇರೆ ಜನ, ನಾವು ಅವ್ರಿಗೆ ಅಪೋಸ್ ಆಗಿ ನಿಂತ್ಕೊಂಡ್ರೆ ನೀವು ಅವ್ರ ಫೇವರ್ ಆಗಿ ಬಂದ್ಬಿಟ್ಟು ಕೆಲಸಗಳು ಮಾಡ್ಸಿರೋ. ಇದನ್ನ ವ್ಯವಹಾರಗಳು ತುಂಬ ಇದೆ. ಅದೇನೋ ಮತ್ತೆ ಬೇಳೆ ಕಾಳು ಬಿತ್ತನೆ ಗಿಡ ಮರ ಅಂತಂದ್ರಲ್ಲ, ಅದರ ಅರ್ಥ ಏನು ಸ್ವಾಮಿ ಅದ್ರದ್ದು? ನಿಮಗೆ ಆಸಕ್ತಿ ಇದ್ದರೆ ತೋಟಗಾರಿಕೆಯಲ್ಲಿ ಹೋಗಿ ಒಂದು ಪ್ರೆಸಿಡೆಂಟ್ ಆಗಿ ನಿಂತ್ಕೊಳ್ಳಿ, ಇಲ್ಲ ಅಂದರೆ ವ್ಯವಸಾಯಕ್ಕೆ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಸಜೆಷನ್ ಮಾಡೋಕ್ಕಾದ್ರೆ ಅಲ್ಲೂ ಮಾಡಿ. ಇದು ಪಂಚಾಯತಿ ಸ್ವಾಮಿ, ಇಲ್ಲಿ ಜನಗಳ ವ್ಯವಸ್ಥೆಗಳು, ಸೌಕರ್ಯಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು ನೋಡ್ಬೇಕು ನೀವು, ಅದನ್ನು ಕಾಪಾಡಬೇಕಾಗಿರೋದು. ಬೇಳೆ ಕಾಳುಗಳಂತ ಯಾವುದಾದ್ರು ರಾದಂತಗಳು ಹೇಳ್ಬಿಟ್ರೆ ಅಧ್ಯಕ್ಷ ಸ್ಥಾನದಲ್ಲಿ ನಿಂತ್ಕೊಂಡು ಸ್ವಲ್ಪ ಜವಾಬ್ದಾರಿ ಮಾತುಗಳು ಬರಲಿ ಆಚೆಗೆ. ಮತ್ತು ನಾನು ಇನ್ನೊಂದು ಮಾತು ಕೇಳಬೇಕು ಇವರಿಗೆ. ನಾವು ದಾಖಲೆಗಳು 60 ಜನ ಏನು ಕೊಟ್ಟರು ಅವ್ರ ಮನೆ ಮನೆ ಹತ್ರ ನೈಟ್ ನೈಟು ನೀವು ಹೋಗಿದ್ದೀರಾ, ಬೆಳಗ್ಗೆ 5 ಗಂಟೆ ಜಾವ ಗುಡಾರಲ್ಲಿ ನೀವು ಹೋಗಿದ್ದೀರಾ. ಆ ದಾಖಲೆ ನಾನು ಕೊಡ್ತೀನಿ, ನಾನು ಈಚ್ ಫೋಟೋಗಳು ಇಟ್ಕೊತೀನಿ. ಈ ಫೋಟೋಗಳು ಇಟ್ಕೊಂಡು ದರ್ಗಾ ಹತ್ರ ಹೋಗೋದು, ಆ ಏರಿಯಾಗೆ ಹೋಗೋದು, ನೀವು ಸಿಗ್ನೇಚರ್ ಮಾಡಿದ್ದೀರಾ ನೋಡಿ ನೋಡಿ, ಪ್ರತಿಯೊಬ್ಬರು ನೀವು ಯಾಕೆ ಕೇಳ್ತಾ ಇದ್ದೀರಾ? ಸಿಗ್ನೇಚರ್ ಮಾಡಿದ್ರೆ ದಾಖಲೆಗಳು ನೀವು ನೀಡಿ, ಪ್ರೂವ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ನಾನು ಕೊಟ್ಟಿದ್ದೀನಿ ದಾಖಲೆಗಳು, ನನಗೆ ಬಂದ್ಬಿಡ್ಬೇಕು ಅಂದರೆ ನೀವು ಮಾಡಿದ್ದೀರ ಸಿಗ್ನೇಚರ್ ಮಾಡಿರೋ ಸತ್ಯನೇ. ನೀವು ಬೆದರಿಸೋದೇನೋ, ನೀವು ಬೆದರಿಸ್ತೀರ ಅಂತಾನೆ ಜನ ಪಾಪ ಆ ಥರ ಹಿಂಜರಿತಾರೆ. ನೀವು ಹೋಗಿ ಕೇಳೋ ಅಂತ ಅವಶ್ಯಕತೆ ಏನಿತ್ತು? ನೀವು ಹೋಗಿ ಕೇಳಿರೋ ದಾಖಲೆ ನಾನು ಪ್ರೂವ್ ಮಾಡ್ತೀನಿ, ನಾನು ವೀಡಿಯೋ ಕೂಡ ಹಿಡಿದಿದ್ದೀನಿ. ನೀವು ಎಲ್ಲೆಲ್ಲಿ ಹೋಗಿದ್ದೀರಾ, ಏನೇನು ಮಾಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಮತ್ತು ಮೆಂಬರ್ ಹತ್ತಿರ ಕೂಡ ನಾನು ಅರ್ಜಿ ತಗೊಂಡಿದ್ದೀನಿ. ಏನಕ್ಕೆ ತಗೊಂಡಿದ್ದೀನಿ? ಮೆಂಬರ್ಗಳು ಇವಾಗ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ನೀವು ಒಂದು ಇದು ನಡೆಸಿದ್ದೀರಾ, ಏನು ಈ ರೋಡ್ ಬಗ್ಗೆ ಸಮಸ್ಯೆಗೆ ಪರಿಹಾರ ತಗೋಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಏನು ಮಾಡಿದ್ದೀರಾ, ಸಾಮಾನ್ಯ ಸಭೆ ಮಾಡಿದ್ದೀರಾ. ಯಾವ ಡೇಟಿಗೆ ಮಾಡಿದ್ದೀರಾ ಸಾಮಾನ್ಯ ಸಭೆ ನೀವು? 27/11ಕ್ಕೆ ಗ್ರಾಮ ಸಭೆ, ಗ್ರಾಮ ಇದು ಸಾಮಾನ್ಯ ಸಭೆ ಆಗಿದೆ ಗ್ರಾಮ ಪಂಚಾಯಿತಿಯಲ್ಲಿ. 14 ಜನ ಮೆಂಬರ್ಗಳು ಬಂದಿದ್ದಾರೆ ಅದರಲ್ಲಿ. ಸೊ ನೀವು ಇದರಲ್ಲಿ ಏನು ಮೆನ್ಷನ್ ಮಾಡಿದ್ದೀರಾ? ಸಕ್ಷಮ ಪ್ರಾಧಿಕಾರ ಅನುಮೋದನೆ ಇಲ್ಲದ ಕಾರಣ ರಸ್ತೆ ಜಾಗ ನಿರ್ಧರಿಸಲು ಸಾಧ್ಯವಿಲ್ಲ ಎಂಬುದಾಗಿ ಗ್ರಾಮ ಪಂಚಾಯಿತಿ ಸದಸ್ಯರು ನಿರ್ಧರಿಸಿ ಸರ್ವಾನುಮತ ನೀಡಿ ಅಂಗೀಕರಿಸಿ ಅನುಮೋದಿಸಲಾಯಿತು. ಸಭೆಯ ನಿರ್ಣಯದಂತೆ ಕ್ರಮ ವಹಿಸಲು PDOರವರಿಗೆ ಸೂಚಿಸಿರುತ್ತೇವೆ ಅಂತ ಹೇಳ್ತೀರಾ. ನಾನು ಅದಕ್ಕೆ ಪ್ರಶ್ನೆ ಮಾಡ್ತೀನಿ ರೀ, ನಾನು ಒಬ್ಬ ಸದಸ್ಯನ ಮಾತ್ರ ಮಾಡೋಕ್ಕಾಗಲ್ಲ ಸ್ವಾಮಿ. ನೀವೆಲ್ಲ ಇದ್ರ ಅವತ್ತು, ಇಷ್ಟು ಜನ ಇದ್ರಲ್ಲ 14 ಜನದಲ್ಲಿ, ನನಗೆ ಹೇಳಿ ಅವತ್ತು ಸಭೆಯಲ್ಲಿ ನಡೀತಾ ಅಂತ ಕೇಳಿದ್ರೆ ಮ್ಯಾಕ್ಸಿಮಮ್ ಮೆಜಾರಿಟಿ ಜನ ಮೆಂಬರ್ಗಳು, ಸದಸ್ಯರು, ನೀವೇನು ಹೇಳಿದ್ರಲ್ಲ ಆ ಸದಸ್ಯರು ನನಗೆ ಹೇಳಿದ್ದಾರೆ, ನನಗೆ ಅದರಲ್ಲಿ ಬರವಣಿಗೆ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ, ಸ್ವಾಮಿ ಹಿಂಗಿದ್ರೆ ಕೊಡಿ, ಇಲ್ಲಾಂದರೆ ಬೇಡ ಅಂತೇಳಿ. ನಾನು ಲಿಖಿತ ರೂಪದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಸಭೆಯಲ್ಲಿ ಭಾಗವಹಿಸಿದ್ರು ಯಾವುದೇ ಕಾರಣಕ್ಕೂ ಈ 17ನೇ ಸರ್ವೆ ನಂಬರ್ ಯನಮರಪಲ್ಲಿ ಗ್ರಾಮದ 17ನೇ ಸರ್ವೆ ನಂಬರ್ ಬಗ್ಗೆ ಚರ್ಚೆ ಆಗಿಲ್ಲ. ಸೊ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನೀವು ಬರೀ ಚರ್ಚೆಯಲ್ಲಿ ಪಾಪ ಸುಮಾರು ಎಜುಕೇಟೆಡ್ ಇಲ್ಲದೆ ಇರೋವಂಥ ಸದಸ್ಯರು ಲೇಡೀಸ್ ಸುಮಾರು ಜನ ಇದ್ದಾರೆ. ನೀವು ಅಲ್ಲಿ ಪೇಪರ್ ಇಟ್ಬಿಟ್ಟು ಏನೋ ನಿಮ್ಮ ಬಾಯಿಗೆ ಬಂದಿಗೆಲ್ಲ ಮಾತಾಡ್ಕೊಂತಿದ್ದೆ, ಆ ಪೇಪರ್ ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ನಾವು ಹಾಕಿದ್ದೀವಿ ಅಂತ ಬರ್ದಾಗ್ಬಿಟ್ಟ ಬಿಟ್ಬಿಡ್ತೀವ? ಯಾರಾದರೂ ಎಜುಕೇಷನ್ ಬಂದ್ಬಿಟ್ಟು ನಿಮ್ಗೆ ಚೆನ್ನಾಗಿ ಓದಿರೋರು ಒಬ್ಬ ಮೆಂಬರ್ ನಿಂತ್ಕೊಂಡ್ರೆ ನಿಮ್ಗೆ ಅಲ್ಲೋರು ಬುದ್ಧಿ ಬರಲ್ಲ. ಎಜುಕೇಟೆಡ್ಗಳು ಇದ್ರೇ ನಿಮ್ಗೆ ದಾರಿ ಗೊತ್ತಾಗೋದು. ಈ ಕಾನೂನಲ್ಲಿ ಒಂದು ಪಾರದರ್ಶಕತೆ ಇರಬೇಕು ಅಂತ ತೋರಿಸಿದ್ವಿ. ಪಾರದರ್ಶಕತೆ ಎಲ್ಲಿದೆ ಸ್ವಾಮಿ? ಅಂಟಿಲ್ ಅವರು ಪ್ರೆಸಿಡೆಂಟ್ ಆಗಿದ್ರಲ್ಲ ಲಾಸ್ಟ್ ಟೈಮು ಪ್ರೀವಿಯಸ್ಸು ಪುಣ್ಯಾವತಿ ಮೇಡಮ್ ಅವರು, ಅವರಿದ್ದಾಗ ನಿಮಗೆ ವಿಂಡೋಗಳಿಗೆ ಪರದೆ ಇರಲಿಲ್ಲ, ಅಂದರೆ ಕಿಟಕಿಗಳಿಗೆ ಪರದೆ ಇರಲಿಲ್ಲ. ನೀವು ಪ್ರೆಸಿಡೆಂಟ್ ಆಫೀಸ್ಗೆ ಪರದೆಗಳು ಯಾಕೆ ಹಾಕೊಂಡಿರೋದು ನೀವು? ಅಧ್ಯಕ್ಷರು ಇದಕ್ಕೆ ಯಾಕೆ ಕಿಟಕಿಗಳು ಓಪನ್ ಮಾಡಿದ್ರೆ ನಿಮ್ಮ ಅಕ್ರಮ ಗೊತ್ತಾಗ್ಬಿಡುತ್ತಂತನಾ? ಪರದೆಗಳು ಓಪನ್ ಮಾಡ್ರಿ. ಯಾರು ನಿಮಗೆ ಪರದೆ ಹಾಕಿ ಕೊಟ್ಟಿರೋದು ಪರ್ಮಿಷನಲ್ಲಿ? ಪಬ್ಲಿಕ್ ಪ್ರಾಪರ್ಟಿ ಅದು, ಎಲ್ರಿಗೂ ವಿಸಿಬಲ್ ಆಗಿರಬೇಕು, ಏನು ನಡೀತಾ ಇದೆ ಏನು ಆಗ್ತಾ ಇದೆ ಅನ್ನೋದು ಗೊತ್ತಾಗಬೇಕು. ಗೊತ್ತಾಗಿರೋ ಪರದೆಗಳಾಗ್ಬಿಟ್ಟು ನೀವು ಪಾರದರ್ಶಕನ ಮುಚ್ಚೋಗ್ಬಿಟ್ರೆ ನೀವು ಅಧ್ಯಕ್ಷರಿಲ್ಲದ ಟೈಮೇ ಇಲ್ಲ ಅಂತೀರ. ನಾನು ಯಾವಾಗೂ ಜನ ಮಿಸ್ ಆಗ್ಬಿಡ್ತಾರೋ, ಅದು ಅಧ್ಯಕ್ಷತೆ ಬರಲಿಲ್ಲದೆ ಏನಾಗುತ್ತೋ, ಜನ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ಈ ಈ ಥರ ಇದ್ದ ಟೈಮಲ್ಲಿ ಇದೇನು ಸ್ವಾಮಿ ಇದು ನೀವು 31/5/2024ರಲ್ಲಿ ಕೆಲಸ ಸಮಯದಲ್ಲಿ ಅಧಿಕಾರಿಗಳು ನಾಪತ್ತೆ, ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಏನು ಸಮಯ ಇದು? ಯಾಕೆ ಅಧಿಕಾರಿಗಳು ನಾಪತ್ತೆ ಆಗಿದ್ರು 2:30ಗೆ? ಯಾಕೆ ಮತ್ತೆ ಅಧ್ಯಕ್ಷರು ಎಲ್ಲೋಗಿದ್ರು ಅವಾಗ? ಅಧಿಕಾರಿಗಳಿಲ್ಲ ಅಂತ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಡೋಕೆ ಬರ್ತಾನಲ್ಲಿ, ವ್ಯಕ್ತಿ ಕಂಪ್ಲೇಂಟ್ ಕೊಡೋಕೆ ಬಂದರೆ ನೋಡಿ ನ್ಯೂಸಲ್ಲಿ ಏನು ಬಂದಿದೆ ಇಲ್ಲಿ ಒಂದು ಮೀಡಿಯಾದಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿ ರಜೆ ಹಾಕಿದ್ದಾನೆ ಅಂತ ಹೇಳ್ತೀರಾ, ಮತ್ತೆ ವಸೂಲಿ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತೀರಾ, ಏನೋ ಕಂದಾಯ ವಸೂಲಿ. ವಾಟರ್ ಮ್ಯಾನ್ನ ಬಿಟ್ಬಿಟ್ಟು ಹೋಗಿರ್ತೀರಂದ್ರೆ ಆವಾಗ ಎಲ್ಲಿದ್ರು ನೀವು? ಪ್ರೆಸಿಡೆಂಟ್ ಎಲ್ಲಿದ್ರಿ, ಅಧ್ಯಕ್ಷರು ಎಲ್ಲಿದ್ರಿ? ಇದಕ್ಕೆ ಆನ್ಸರ್ ಮಾಡಿ ಗೊತ್ತಾಗುತ್ತೆ ನಿಮ್ಮ ದಿನಗಳೇನು ಅಂತ ಹೇಳ್ಬಿಟ್ಟು. ಇದ್ರ ಮೇಲೆ ಏನು ಆ್ಯಕ್ಷನ್ ತಗೊಂಡಿದ್ದೀರಾ ನೀವು? ತಗೊಂಡಿದ್ದೀರಾ? ಮತ್ತೆ ಮಾತಾಡ್ತೀರಾ, ಮಾತುಗಳು ಮಾತಾಡ್ದಲ್ಲ ಹೇಳಿದಾರ ಅಂತ ಹೇಳಿದ್ರೆ ಖುಷಿ ಹೊಂಡ ಅದು ಇದು ಎಲ್ಲ ಹೇಳ್ತಿರಲ್ಲ ಸ್ವಾಮಿ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಆವತ್ತು ನಿಮ್ಗೆ ಗೊತ್ತಿದೆ ಖುಷಿ ಹೊಂಡ ಬಗ್ಗೆ ತಿಳಿಸ್ಬೇಕು ಜನಕ್ಕೆ ಬಂದಾಗ. ಆ ಸಮಯ ನೋಡು ಖುಷಿ ಹೊಂಡದ ಈ ಥರ ಇದೆ, ನಿಮ್ಗೆ ಈ ಥರ ತೊಂದರೆ ಆದರೆ ಹಿಂಗಿರುತ್ತೆ. ಯಾವುದೇ ಒಂದು ಪ್ರಾಜೆಕ್ಟ್ ಆಗೋಗ್ಲಿ ಗ್ರಾಮ ಪಂಚಾಯತಿಗೆ ಬಂದಾಗ ನೀಟಾಗಿ ಅರ್ಥ ಮಾಡಿಸ್ಬೇಕು ನೀವು ಪ್ರಾಜೆಕ್ಟ್ನ. ಅದನ್ನು ಬಿಟ್ಬಿಟ್ಟು ನೀವು ಮೀಡಿಯಾದಲ್ಲಿ ಬಂದ್ಬಿಟ್ಟು ಮನುಷ್ಯನ ಮರ್ಯಾದೆ ತೆಗಿಯೋದಲ್ಲ. ಗೊತ್ತಿಲ್ಲದೆ ಇರೋರ್ನ ಇನ್ಫಾರ್ಮೇಷನ್ ಕೊಡ್ಬೇಕು. ಅದಕ್ಕೆ ಒಂದು ಅಧಿಕಾರಿ ಸ್ಥಾನ ಕೊಡೋದು, ಸುಮ್ಮನೆ ಕೊಡಲ್ಲ ಯಾರೂ. ಮೈಂಡ್ it, ಅದೇನ್ರಿ ಪದ ಅದು? ಮೈಂಡ್ it ಎಷ್ಟನೇ ಕ್ಲಾಸಿಗೆ ಓದಿದ್ದೀರಾ ನೀವು? ಮೈಂಡ್ it ಅಂತೀರಾ? ಅದು ಒಂದು ಅಧ್ಯಕ್ಷ ಸ್ಥಾನದಲ್ಲಿ ನಿಂತ್ಕೊಂಡು ಮತ್ತು ಮಾತುಗಳದ ಮೈಂಡ್ it ಅನ್ನೋದು. ಅದೇ ಜನ ಸೀತಾದೇವಿ, ರಾಮ ಅದೆಲ್ಲ ಮಾತಾಡ್ತಿರಲ್ಲ. ಸೀತಾದೇವಿ ಯಾರು ಗೊತ್ತ್ರಿ? ದೇವರು. ಸೀತಾದೇವಿ ನಿಮ್ಮನ್ನು ಹೋಲಿಸ್ಕೊಂಡು ಮಾತಾಡ್ತೀರಾ ಅಂದ್ರೆ ನೀವೇನು ದೇವ್ರಾ? ಅವ್ರಿಗೆ ಅಪಮಾನ ಆಯಿತು, ನನ್ಗೆ ಅಪಮಾನ ಆಗೋದೇನಂದ್ರೆ ದೇವ್ರಿಗಾಗಿರೋ ಅಪಮಾನ ಬೇರೆ, ನಿಮ್ಗೆ ಯಾವ ಅಪಮಾನ ಮಾಡಿಬಿಟ್ರು? ನಿಮಗೆ ಪಬ್ಲಿಕ್ ಪ್ರಶ್ನೆ ಮಾಡ್ತಾ ಇರೋದು, ಅಪಮಾನ ಮಾಡ್ತಾ ಇಲ್ಲ. ಪ್ರಶ್ನೆಗೆ ಆನ್ಸರ್ ಇದೆಯಾ ನಿಮ್ಮ ಹತ್ರ? ಪ್ರಶ್ನೆಗೆ ಆನ್ಸರ್ ಮಾಡಿದಿರ ಬೇರೆ ಬೇರೆದೆಲ್ಲ ಮಾತಾಡೋದಲ್ಲ. ಏನೋ ಪ್ರಪಂಚದ ಮೊದಲು ಪ್ರಪಂಚ ಇತ್ತು, ಮೊದಲು ಪ್ರಪಂಚದಲ್ಲಿ ರೋಡ್ಗಳು ಇರಲಿಲ್ಲ, ಇವೆಲ್ಲ ಏನು ಆಯಿತು. ಮೊದಲು ಪ್ರಪಂಚದಲ್ಲಿ ಮಂಗನಿಂದ ಮಾನವ ಅಂತಾರೆ, ಬಟ್ಟೆ ಹಾಕೊಂಡಿರ್ಲಿಲ್ಲ ಅವಾಗ. ಹಂಗಂದ್ರೆ ನೀವು ಬಟ್ಟೆ ಇದ್ದೀರ ಇವಾಗ ತಿರ್ಗಕ್ಕಾಗುತ್ತೇನೋ? ಇವಾಗ ರೋಡ್ಗಳು ಬೇಕಾ ಅಂದರೆ ಇವಾಗ ನಾಗರಿಕತೆ ಬಂದಿದೆ, ಸಿವಿಲೈಸೇಷನ್ ಅಂತೀವಿ. ನಿಮ್ಗೆ ಅದು ಅರ್ಥ ಆಗುತ್ತಾ ಅರ್ಥ ಆಗಲ್ವ? ನೀವು ಅದು ಎಷ್ಟನೇ ಕ್ಲಾಸಲ್ಲಿ ಇದ್ರು ನನಗೂ ಪ್ರಾಪರಾಗಿ ಗೊತ್ತಿಲ್ಲ. ಸಿವಿಲೈಸೇಷನ್ ನಾಗರಿಕತೆ ಬಂದಾಗ ಜನಗಳು ಉಡುಪುಗಳು ತಗೊಂಡ್ರು, ಓಡಿಸ್ಕೊಂಡ್ರು, ಬಂದರು. ಇವಾಗ ರೋಡ್ಗಳು ಬೇಕು, ರೋಡ್ಗಳಿಗೂ ಹೇಳ್ತಾರೆ. ಹಂಗಂತೇಳ್ಬಿಟ್ಟು ಬಟ್ಟೆ ಇಲ್ದಿರ ತಿರುಗುವಂಥ ಪರಿಸ್ಥಿತಿ ಬಂದಿದೆ, ನಾನು ಹಂಗೆ ತಿರುಗ್ತೀನಿ ಅಂದರೆ ಮತ್ತೆ ಕಾನೂನು ನಿಮ್ಗೆ ಗೊತ್ತಿಲ್ವಾ? ಆದೇಶಗಳು ಬಂದಿಲ್ವಾ? ರೋಡ್ಗಳು ಇಲ್ಲದೆ ಇದ್ರು ಕಾಲ್ದಾರಿ ಇರೋ ಕಾಲ್ದಾರಿಗಳು ಬಿಡಿ, ಬಂಡಿ ದಾರಿಗಳಿರೋರು ಬಂಡಿ ದಾರಿಗಳು ಬಿಡಲೇಬೇಕು ಅಂತ ಕಾನೂನು ಇಲ್ವಾ? ನೀವು ಸ್ಪೆಷಲ್ ಆಗಿ ಇನ್ನೊಂದು ಕಾನೂನು ಯಾವುದಾದ್ರು ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವು? ಮತ್ತೆ 96ಅಲ್ಲಿ ಕ್ರಯ ಆಗಿದೆ ಅಂತೀರಾ ಸ್ವಾಮಿ. 96ಅಲ್ಲಿ ಕ್ರಯ ಆಗಿರೋದು ನಂದು 95ಅಲ್ಲೇ ಕ್ರಯ ಆಗಿದೆ ನಂದೂ. ಆ ದಾಖಲೆಗಳಲ್ಲೇ ಮೆನ್ಷನ್ ಮಾಡಿದ್ದಾರೆ. ಏನಂತ ನೋಡಿ, ಕರೆಕ್ಟಾಗಿ ಇದನ್ನ ನೋಡ್ಕೊಳ್ಳಿ. ಕಾರ್ಯದರ್ಶಿ ಸಿಗ್ನೇಚರು, ಸೀಲು, ಸಿಗ್ನೇಚರ್ಸ್ ಎಲ್ಲ ಇದೆ. ಬರೀ ನಮ್ಮ ಹತ್ರ ಒಂದು ಸರ್ಟಿಫೈಡ್ ಕಾಪೀಸ್ ಇಲ್ಲ ಅಷ್ಟೇ. ಅದನ್ನು ಕೇಳಿದ್ರೆ ಪಂಚಾಯತಿಯಲ್ಲಿ ಕೊಡ್ತಾ ಇಲ್ಲ. 1ನೇ ನಂಬರಿಂದ 5ನೇ ನಂಬರು, ಸಾರಿ, ಇದೇನೋ ದಕ್ಷಿಣಕ್ಕೆ ರಸ್ತೆ ಇದೆ ಅಂತಿದೆ ಇದರಲ್ಲಿ. ಅದೇ 11ರಿಂದ 12, ಮತ್ತು 13ರಿಂದ 16 ಇದಕ್ಕೆ ಉತ್ತರಕ್ಕೆ ರಸ್ತೆ ಇದೆ ಅಂತಿದೆ. ಕ್ರಯ ಅವಾಗ ಆಗಿರೋದು, ಕ್ರಯದಲ್ಲಿ ಮಿಸ್ಟೇಕ್ ಆಗಿರ್ಬೋದು, ಬಟ್ ಅಧಿಕಾರಿಗಳು ಮಾಡಿರೋ ದಾಖಲೆಗಳಲ್ಲಿ ಮಿಸ್ಟೇಕ್ ಆಗಿದೆ ಅಂದರೆ ಅಧಿಕಾರಿಗಳೇ ತಪ್ಪು ಅಂದಾಗ ಇವಾಗಿರೋ ಅಧಿಕಾರಿಗಳು ಕೂಡ ತಪ್ಪೇ ನಿಮ್ಮ ಪ್ರಕಾರ. ಇದು ದಾಖಲೆಗಳು ಕೇಳಿದಾಗ ಅದು ಕೊಡಲ್ಲ. ಆಯಿತು, ದಾಖಲೆಗಳು ಕೊಡಲ್ಲ ಅಂದಾಗ ನಾವು ಹಾಕಿದ್ದೀವಿ. RTIಗಳು ನಾವು ಸುಮಾರು ಹಾಕಿದ್ದೀವಿ. ಯಾವ RTIಗೆ ಆನ್ಸರ್ ಮಾಡಿದ್ದೀರಾ ಹೇಳಿ? ನಮ್ಮ ಹತ್ರ ಇಲ್ಲ. ಯಾವುದಕ್ಕಿದೆ ಅಂತ ಆನ್ಸರ್ ಬಂದಿದೆ. ಇದ್ರಲ್ಲಿ ತಾಕತ್ತಿದೆಯಾ ನಿಮಗೆ ಅನ್ಸರ್ ಖಾನ್ ಅವರೇ? ನಿಮ್ಗೆ ಕೇಳ್ತಾ ಇದ್ದೀನಿ, ತಾಕತ್ತಿದೆಯಾ? ನಾನು ಇನ್ನೂ RTIಗಳು ಹಾಕ್ತೀನಿ, ಅದಕ್ಕೆ ಆನ್ಸರ್ ಮಾಡೋ ಅಂತ ನಿಮ್ಗೆ ಎಬಿಲಿಟಿ ಇದ್ದರೆ ಹೇಳಿ, ನಾನು ಒಪ್ಕೊಂಡ್ಬಿಡ್ತೀನಿ. ಇಲ್ಲ ದಾಖಲೆಗಳು ಕೊಡಿ, ನಿಮ್ಮ ಅಕ್ರಮನ ನಾನು ನಿಡು ರಸ್ತೆಯಲ್ಲಿ ನಿರೂಪಿಸ್ತೀನಿ ನೀವೇನು ಅಂತ ಹೇಳ್ಬಿಟ್ಟು. ಕೊಡ್ತೀರಾ? ಒಪ್ಕೊಂತೀರಾ ಚಾಲೆಂಜ್ನ? ಹೇಳಿ. ರಿಯಾಜ್ ಮಗನಿಗೆ ನಾನು ಬೆದರಿಕೆ ಹಾಕಿದೆ, ಕರ್ಕೊಳ್ರಿ, ಕರ್ಕೊಂಡು ಮೀಡಿಯಾದಲ್ಲಿ ಕೂಡ್ಸ್ರಿ. ನಾನು ಬೆದರಿಕೆ ಹಾಕಿದ್ರೆ ಈಗ ಇಷ್ಟು ಜನ ನಿಂತಿದ್ದಾರೆ ನೀವು ಮಾಡಿರೋದ್ರಿಂದ, ಇಷ್ಟು ಜನ ಹೇಳ್ತಾ ಇದ್ದಾರೆ ನಿಮ್ಮ ಮೇಲೆ. ನಿಮ್ಮ ಜೊತೆ ಯಾರಿದ್ದಾರೆ? ನೀವು ಅಲ್ಲಿ ಮಾಡ್ತಾ ಇದ್ದೀರಾ, ನೀವು ಒಂದು ಪ್ರೆಸ್ ಕಾನ್ಫರೆನ್ಸು, ನಿಮ್ಮ ಪಂಚಾಯತಿ ಮೆಂಬರ್ಗಳಿದ್ದಾರೆ ನಿಮ್ಮ ಜೊತೆ. 17 ಜನ ಪಂಚಾಯತಿ ಮೆಂಬರ್ ನಾನು ಇಷ್ಟು ಕರೆಕ್ಟಾಗಿ ಇದ್ದಾರೆ. ನಿಮ್ಮ ಪಂಚಾಯತಿ ಮೆಂಬರ್ ನಿಮ್ಮ ಜೊತೆ ಇದ್ದಾರಾ? ಹೋಗ್ಲಿ, ನಿಮ್ಮ ಅಧಿಕಾರಿಗಳು ನಿಮ್ಮ ಜೊತೆ ಇದ್ದಾರಾ? ಯಾಕಿಲ್ಲ? ನೀವು ಮಾಡ್ತಾ ಇರೋ ಕೆಲಸಗಳಿಗಿಲ್ಲ. ನಮ್ಮ ಜೊತೆ ನೋಡಿ ಜನ ಇದ್ದಾರೆ. 4 ಜನ ಬಂದರು ನಾಳೆ ದಿನ 40 ಜನ ಆಗೋಕ್ಕೆ ತುಂಬ ದೂರ ಇರಲ್ಲ. 40ರಿಂದ 4,000 ಜನ ದೂರ ಆಗಲ್ಲ, ಬರುತ್ತೆ ಸಮಯ. ಮತ್ತು ಮಿಸ್ಟರ್ ಅಂತ ಮಾತಾಡ್ತಿರಲ್ಲ, ಅದರ ಅರ್ಥ ಏನು ಗೊತ್ತಾ? ತಿಳ್ಕೊಳ್ಳಿ ಫಸ್ಟು. ಮಿಸ್ಟರ್ ಅಂದರೆ ಕನ್ನಡದಲ್ಲಿ ಶ್ರೀ, ಶ್ರೀ ಅಂತ ಹೇಳ್ಬಿಟ್ಟು ಶ್ರೀ ಗುಂಗಿದವರೇ ಅಂತ ಕರೀತಾರೆ. ಅದನ್ನು ನೀವೇನೋ ದೊಡ್ಡದಾಗಿ ಅನ್ಕೊಂಡು ಅದನ್ನು ಬ್ಲೇಮ್ ಮಾಡೋಕ್ಕೆ ಬರಬೇಡಿ. ಇಂಗ್ಲೀಷು ಇಂಗ್ಲೀಷು ಅಂತೀರ. ಮತ್ತು ಅದೇನೋ ಮೊನ್ನೆ MP election ಆಯಿತು. ಇಲ್ಲಿ ಕನ್ನಡನ ಬೆಳೆಸಬೇಕು, ಕನ್ನಡನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕನ್ನಡ ರಕ್ಷಣಾ ವೇದಿಕೆಗಳು, ಸುಮಾರು ವೇದಿಕೆಗಳು ಕನ್ನಡದಲ್ಲಿ ಮಾತಾಡಿ ಮಾತಾಡಿ ಅಂದರೆ ಎಲೆಕ್ಷನ್ MP election ಟೈಮಲ್ಲಿ ಕ್ಯಾಂಪೇನ್ಗೆ ಬಂದಾಗ ನೀವು ಯಾವ ಭಾಷೆಯಲ್ಲಿ ಮಾತಾಡಿದ್ರಿ? ತೆಲುಗಿನಲ್ಲಿ ಮಾತಾಡಿದ್ರಿ ನೀವು. ತೆಗಿಲ್ಲ ರೆಕಾರ್ಡ್ನ, ತೋರಿಸ್ಲಾ? ಕನ್ನಡನ ಉಳಿಸ್ಬೇಡಿ ನೀವು. ಮತ್ತೆ ಕನ್ನಡ ಆದರೂ ಮಾತಾಡೋಕೆ ಬರೀ ಹೋಗ್ಲಿ, ಭಾಷೆದಲ್ಲಿ ಹಿಡಿತಾ ಇದೆಯಾ? ಕನ್ನಡ ಬರುತ್ತೆ ನೀವು ಪ್ರಾಪರಾಗಿ? ಕಲೀರಿ ಫಸ್ಟು ಕನ್ನಡ ಮಾತಾಡ್ರಿ, ಇಲ್ಲದೆ ಇರೋದನ್ನು ತೋರಿಸೋದಲ್ಲ. ಮತ್ತು ನಿಮ್ಮದು ಅಲ್ಲಿ ನನ್ನ ಪರ್ಸ್ನಲ್ ತೆಗಿತೀರಾ. KR ಪುರಮಲ್ಲಿ ನಾನು ಲೋನ್ ಮಾಡಿದ್ದೀನಿ. ಹೌದು ಸ್ವಾಮಿ, ನಾನು KR ಪುರಮಲ್ಲಿ ಲೋನ್ ಆದರೂ ಮಾಡ್ತೀನಿ, ಇನ್ನೊಂದಾದರೂ ಮಾಡ್ತೀನಿ. ನಿಮ್ಗೆ ಗೊತ್ತೋ ಇದೆಯೋ ಇಲ್ವೋ ಗೊತ್ತಿಲ್ಲ ಶ್ರೀ ಅನ್ಸರ್ ಖಾನ್ ಅಥವಾ ಅಲಿಯಾಸ್ ಹಾಜಿ ಅವರೇ, ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೇಳ್ಕೊಳ್ಳಿ ನೀಟಾಗಿ. ನಾನು ಯಾರು ಬೇವಾಸಿ ಅಲ್ಲ ರೀ. ನಾನು JTS Jabbar Sattur Sab ಅವ್ರ ಮೊಮ್ಮಗ. ನನಗೆ ತಲೆ ಎಣಿಕೆ ಅಷ್ಟು ಇಲ್ಲದೆ ಇರೋಷ್ಟು ನನ್ನ ಚಿಕ್ಕಪ್ಪಂದಿರು, ನನ್ನ ದೊಡ್ಡಪ್ಪಂದಿರು, ನನ್ನ ಅಣ್ಣಂದಿರು, ನನ್ನ ತಮ್ಮಂದಿರು, ನಮ್ಮ ಅತ್ತೆಂದಿರು ಸುಮಾರು ಜನ ಇದ್ದಾರೆ. ನಾನು KR ಪುರಮಲ್ಲಿ ಓಪನ್ ಮಾಡಿದ ಅಂಗಡಿ ಎಲ್ಲ ಸಮೇತ ಶೋರೂಮ್ ಅದು. ಆ ಶೋರೂಮಲ್ಲಿ ನಾನು ಸಾಲ ಮಾಡಬೇಕಾದ್ರೆ ನಮ್ಮ ರಿಲೇಷನ್, ನಮ್ಮ ಹೆಸರುಗಳು, ನಂಬರ್ಗಳು ಕೊಡ್ತೀನಿ. ನೀವು ಯಾರು ನೀವು ಹೋದ್ರೆ ಹೋಗ್ಲಿ, ನನಗೆ ನಿಮ್ಮ ನಂಬರು ನಿಮ್ಮ ಹೆಸರು ಕೊಡೋಕ್ಕೆ. ಅಸಲು ಅನ್ಸರ್ ಖಾನ್ ಅವ್ರು ಯಾರಂತ ನನಗೆ ಗೊತ್ತಿರಲಿಲ್ಲ ಅಂಟಿಲ್ ಅವ್ರು ಪ್ರೆಸಿಡೆಂಟ್ ಆಗೋವರೆಗೂ. ಅಲ್ಲವ್ರು ಅವ್ರ ಏರಿಯಾದಲ್ಲೇ ಗೊತ್ತಲ್ಲ, ನನಗೆ ಯಾವ ಈ ಅನ್ಸರ್ ಖಾನ್ ವ್ಯಕ್ತಿನೇ ಗೊತ್ತಿಲ್ಲ ನನಗೆ. ನಾನು ಹೆಂಗೆ ನಂಬರ್ ಕೊಟ್ಬಿಡ್ತೀನಿ?
ಹೇಳ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಹೇಳಿದ್ರೆ ಪ್ರೂವ್ ಮಾಡಬೇಕು. ನಿಮ್ಮ ತಾಕತ್ತಿದೆಯಾ? ಯಾರೋ ಪ್ರೂವ್ ಮಾಡಿರೋದು ದಾಖಲೆಗಳಲ್ಲಿ ಇದೆಯಾ? ಆನ್ಸರ್ ಅವ್ರ ನಂಬರ್ಗೆ ಲೋನ್ಗೆ ಕೊಟ್ಟಿದ್ದಾರೆ ಹೆಸರು ಅಂತ ಇದೆಯಾ? ಬೆದರಿಕೆಗಳೆಲ್ಲ ಮನೇಲಿ ಇಟ್ಕೊಳ್ಳಿ, ನನ್ನನ್ನು ಬೆದರಿಸಕ್ಕೆ ನೋಡಬೇಡಿ. ಸ್ಕೂಲ್ ಹುಡುಗ ತಾಯಿನೂ ತಂದೆ ಇಲ್ಲೇ ಇದ್ದಾರೆ. ನಾನು ಸೆಟಲ್ಮೆಂಟಿಗೆ ನಾನೆಲ್ಲ ಹೋಗಿದ್ದಿದ್ದು ಆವತ್ತು. ನಾನು ಅದನ್ನು ಹೇಳ್ತೀನಿ ಕೇಳಿ. ನೀವು ಮತ್ತು ನಿಮ್ಮ ಹಿಂಬಾಲಕರನ್ನ ಕರ್ಕೊಂಡು 8 ಗಂಟೆ ಅಷ್ಟೊತ್ತಿಗೆ ಆ ಮೇಡಮ್ ಮನೆಯಲ್ಲಿ ನೀವಿದ್ರಿ. ನನ್ನ ಹತ್ರ ಆ ರೆಕಾರ್ಡಿಂಗ್ಗಳಿದ್ದಾವೆ, ವಿತ್ ಫೋಟೋಸ್ ಇದ್ದಾವೆ. ನೀವು ಯಾರ್ಯಾರು ಕೂತಿದ್ರಿ ಅವ್ರ ಮೇಡಮ್ ಮನೆಯಲ್ಲಿ, ನೀವು ಟೀ ಕುಡ್ದಿದ್ದು, ಬಿಸ್ಕೆಟ್ ಗುಡ್ಡೆ ಬಿಸ್ಕೆಟ್ ತಿಂದಿದ್ದು ಎಲ್ಲ ನನ್ನ ಹತ್ರ ಡೀಟೇಲ್ಸ್ ಇದೆ. ನಾನು ಕೊಡ್ತೀನಿ. ನೀವೆಲ್ಲ ಡೇಟಾ ಇಡೋದು ಅದು ಫೇಕ್ ಡೇಟಾ ನೀವು ಇಡೋದು. ನಾನು ಪ್ಯೂರ್ ಡೇಟಾ ಇಟ್ಟಿರ್ತೀನಿ. ನಾನು ಬಂದು ಅವತ್ತು ಕೊಡ್ತೀನಿ ನೋಡಿ, ಪ್ರೂವ್ ಮಾಡಿ. ಇಲ್ಲಾಂದರೆ ನೀವು ನಾನು ಲೋನ್ ತೊಗೊಂಡಿರೋದು ಪ್ರೂವ್ ಮಾಡಿ ವಿತ್ ದಾಖಲೆ. ಆ ಮೇಡಮ್ ಹತ್ರ ನಾನು ಸೆಟಲ್ಮೆಂಟ್ಗೆ ಹೋಗಿದ್ದೆ ಅನ್ನಲ್ಲ, ಆ ಸೆಟಲ್ಮೆಂಟ್ ಕರೆದ್ಬಿಟ್ಟು ಪ್ರೂವ್ ಮಾಡಿ. ಇಲ್ಲ ನಾನು ಪ್ರೂವ್ ಮಾಡ್ತೀನಿ ನಿಮ್ಮ ವಿಡಿಯೋ ಕೂತ್ಕೊಂಡಿರೋದಲ್ಲಿ. ಮತ್ತು ಗಾಂಜಾ ವಿಷಯದಲ್ಲಿ ನೀವು ಬಂದಿದ್ರಿ ಆವತ್ತು, ಬಂದರು ಪೊಲೀಸರು ಹೋದರು, ಮುಗಿಸ್ಕೊಂಡ್ರು. ನೀವು ಆ ಗಾಂಜಾ ವಿಷಯದಲ್ಲೇ ನಾನು ಅದು ಬಿಸಾಕ್ದೆ ಇದು ಬಿಸಾಕ್ದೆ ಅಂತ ಹೇಳ್ತಿರಲ್ಲ, ನಿಮ್ಮ ಬಂಟ ಇದೆ ನೋಡಿ, ಆರಿಫ್ ನಿಮ್ಮ ಬಂಟ. ಆ ಬಂಟನ್ನ ಕರ್ಕೊಂಡು ಹೋಗ್ಬಿಟ್ಟು ನೀವು ರಾತ್ರಿ 7 ಗಂಟೆಯಲ್ಲಿ ನಿಮ್ಮ ಬಂಟ ಹೋಗ್ಬಿಟ್ಟು ಆಫೀಸಲ್ಲಿ ಕೂತ್ಕೊಂಡು ನಿಮ್ಗೆ ಅಲ್ಲಿ ಒಂದು ಮ್ಯಾನೇಜ್ಮೆಂಟ್ ಕಮಿಟಿಯಲ್ಲಿ ಒಂದು ಸ್ಥಾನ ಹೋಗಿದೆ. ನಿಮಗೆ ಸಿಸ್ಟಮಲ್ಲಿ ಏನು ಸ್ವಾಮಿ ಕೆಲಸ ನಿಮಗೆ? ಹೋಗಿ ಅವತ್ತು ವಿಡಿಯೋ ಯಾಕೆ ಸ್ವಾಮಿ ಡಿಲೀಟ್ ಮಾಡಿದ್ರಿ? ಪಾಸ್ವರ್ಡ್ಗಳು ಯಾಕೆ ಸ್ವಾಮಿ ಚೇಂಜ್ ಮಾಡಿದ್ರಿ ಅವತ್ತು? ನಿಮ್ಮ ಬಂಟ ಕರ್ಕೊಂಡು ಹೋಗ್ಬಿಟ್ಟು ಪಾಸ್ವರ್ಡ್ 7 ಗಂಟೆಗೆ ಚೇಂಜ್ ಮಾಡಿದ್ರೆ ಅದ್ರ ವಿಡಿಯೋ ನನ್ನ ಹತ್ರ ಐತೆ, ನಾನು ತರಿಸಿದ್ದೀನಿ, ನಾನು ಇಟ್ಟಿದ್ದೀನಿ. ನಾನು ಏನು ಇಡಬೇಕು ಅವನು ನಾನು ಇಟ್ಟಿರ್ತೀನಿ. ಬಟ್ ಅವಶ್ಯಕತೆ ಬಿದ್ರೇ ನಾವು ಡೀಟೇಲ್ಸ್ ತೆಗೆಯೋದು. ಪರ್ಸ್ನಲ್ ಆಗಿ ವಿಷಯಗಳನ್ನು ಮುಟ್ಟಕ್ಕೆ ಹೋಗ್ಬೇಡಿ. ಮಾಡಬಾರ್ದಾ? ಅದು ಫಿಲಿಮ್ ಅಲ್ವಾ? ನಿಮಗೆ ಫಸ್ಟ್ ತಿಳ್ಕೊಳ್ಳಿ ಫಿಲಿಮ್ ಏನು ಅನ್ನೋದು. ಸತ್ಯ ಸತ್ಯತೆ ಮೇಲೆ ಡಿಪೆಂಡ್ ಆಗಿರೋದೇ ಕೆಲವು ಫಿಲಿಮ್ಗಳು ರಿಲೀಸ್ ಆಗೋದು. ಬಟ್ ಕೆಲವೊಂದು ಮಸಾಲೆ ಸೇರಿಸ್ತಾರೆ, ಯಾಕಂದ್ರೆ ನಿಮ್ಮಂಥವ್ರು ನೋಡಲಿ ಅಂತಾನೆ. ಇಲ್ಲಾಂದ್ರೆ ನೋಡೋಬಲ್ಲ ಮಸಾಲೆ ಇಲ್ಲದೆ ಇದ್ದರೆ. ಮತ್ತು ಈಗ ಬರ್ತಾ ಇರೋ ಫಿಲ್ಮ್ಗಳೆಲ್ಲ ಎಲ್ಲ ರಿಯಾಲಿಟಿನೇ ತೋರಿಸೋದು. ದಂಗಲ್ ನೋಡಿದ್ದೀರಾ ಯಾವತ್ತಾದರೂ? ನೋಡಿಲ್ಲ. ಅದನ್ನೇನಕ್ಕೆ ನೋಡ್ತೀರಾ? ಆ ಥರ ನೋಡೋಣ ನೀವು. ಮತ್ತು ನನಗೆ LLB, ಅದೇ ನೀವು LLB ಮಾಡಿದ್ದೀನಿ ಅಂತೀರಲ್ಲ, ಸುಮ್ಮನೆ ಒಂದು ಕೇಳ್ತೀನಿ, ಹೋಗಿ LLB ನೀವು ಅಬ್ರಿವಿಯೇಷನ್ ಅನ್ನೋದು ಗೊತ್ತಿದೆಯೋ ಗೊತ್ತಿಲ್ವೋ ನಿಮಗೆ? ನಾನು LLB ಮಾಡಿರೋದಲ್ಲ, MBA LLB ಮಾಡಿದ್ದೀನಿ ನಾನು. ಅದರ ಅರ್ಥ ತಿಳ್ಕೊಳ್ಳಿ.